ಕಣ್ಣು ಕಳೆದುಕೊಂಡ ಘಟನೆಗೆ ಶಾಲೆಯ ಪ್ರಾಂಶುಪಾಲರ ನಿರ್ಲಕ್ಷ್ಯ ಕಾರಣ. ಮಸ್ತೇನಹಳ್ಳಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ವಿದ್ಯಾರ್ಥಿ ಸೈಯದ್ ಅರ್ಫಾನ್. ಚಿಂತಾಮಣಿ ತಾಲೂಕಿನ ಮಸ್ತೇನಹಳ್ಳಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದ ಬಾಲಕನೊಬ್ಬ ಸ್ನೇಹಿತನಿಂದ ಒಡೆಯಲ್ಪಟ್ಟು ಕಣ್ಣು ಕಳೆದುಕೊಂಡ ಘಟನೆಗೆ ಶಾಲೆಯ ಪ್ರಾಂಶುಪಾಲರ ನಿರ್ಲಕ್ಷ್ಯ ಕಾರಣ ಎಂದು ಬಾಲಕನ ಪೋಷಕರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಘಟನೆ ಇದೇ ತಿಂಗಳ 25ರಂದು ನಡೆದಿದ್ದು, 7ನೇ ತರಗತಿಯ ವಿದ್ಯಾರ್ಥಿ ಸೈಯದ್ ಅರ್ಫಾನನ್ನ 8ನೇ ತರಗತಿಯ ವಿದ್ಯಾರ್ಥಿ ತಮೀಮ್ ನಿರಂತರವಾಗಿ ಹೊಡೆಯುತ್ತಿದ್ದ. ಭಾನುವಾರದಂದು ಬೆಳಗ್ಗೆ ತಮೀಮ್ ಕಲ್ಲಿನಿಂದ ಸೈಯದ್ ಅರ್ಫಾನ್ನಗೆ ಹೊಡೆದಿದ್ದು, ಇದರಿಂದ ಆತನ ಎಡಗಣ್ಣಿಗೆ ತೀವ್ರ ಗಾಯವಾಗಿದೆ. ಭಾನುವಾರದ ಮಧ್ಯಾಹ್ನ ಶಾಲೆಯ ಶಿಕ್ಷಕರೊಬ್ಬರು ಬಾಲಕನ ಪೋಷಕರಿಗೆ ಕರೆ ಮಾಡಿ ಮಗನ ಕಣ್ಣಿಗೆ ಗಾಯವಾಗಿದ್ದು, ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಕರೆದೊಯ್ಯುತ್ತಿರುವುದಾಗಿ ತಿಳಿಸಿದ್ದಾರೆ. ಮಗನ ಗಾಯದ ವಿಷಯ ತಿಳಿಯುತ್ತಿದ್ದಂತೆಯೇ ಪೋಷಕರು ತಕ್ಷಣವೇ ಆಸ್ಪತ್ರೆಗೆ ಧಾವಿಸಿದರು. ವೈದ್ಯರು ಬಾಲಕನ ಎಡಗಣ್ಣಿಗೆ ತೀವ್ರ ಪೆಟ್ಟು ಬಿದ್ದಿರುವುದರಿಂದ ಶಸ್ತ್ರಚಿಕಿತ್ಸೆ ನಡೆಸಿ ಆ ಕಣ್ಣನ್ನ ತೆಗೆದುಹಾಕಿದ್ದಾರೆ. ಬಾಲಕನ ಪೋಷಕರು ತಮ್ಮ ಮಗನಿಗೆ ಈ ದುರಂತವನ್ನುಂಟು ಮಾಡಿದ ತಮೀಮ್ ಹಾಗೂ ಶಾಲಾ ಸಿಬ್ಬಂದಿಯ ನಿರ್ಲಕ್ಷ್ಯ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬಲವಾಗಿ ಒತ್ತಾಯಿಸಿದ್ದಾರೆ. ಸೈಯದ್ ಅರ್ಫಾನ್ನ ದೊಡ್ಡಪ್ಪ ಜಮೀರ್ ಪಾಷಾ ಈ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಬಾಲಕನ ಕಣ್ಣಿಗೆ ಸ್ಥಿತಿ ಶಾಲೆಯ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ಘಟನೆ ಸ್ಥಳೀಯರಲ್ಲಿ ಆಘಾತವನ್ನುಂಟು ಮಾಡಿದ್ದು, ಶಾಲೆಯ ನಿರ್ವಹಣೆ ಹಾಗೂ ವಿದ್ಯಾರ್ಥಿಗಳ ಸುರಕ್ಷತೆ ಕುರಿತು ಹಲವಾರು ಪ್ರಶ್ನೆಗಳು ಎಬ್ಬಿಸಿದ್ದಾರೆ.
ಅರ್ಜೆಂಟು ಚಿಂತಾಮಣಿಗೆ ಬರ್ರಿ ಅಂದರು. ಅಲ್ಲಿಂದ ತಿರ್ಗಾ ಫೋನ್ ಮಾಡಿದ್ವಿ, ತಿರ್ಗಾ ಅಲ್ಲಿ ಬೇಡ, ನೀವು ಅಲ್ಲೇ ಮೀಟ್ ಆಗ್ತೀನಿ, ಜಮಕೋಟೆ ಕ್ರಾಸ್ ಆಗಿರಿ, ನೀವು ಅಲ್ಲಿಂದ ಕರ್ಕೊತೀನಿ ಅಂದರು. ತಿರ್ಗಾ ಫೋನ್ ಮಾಡಿಬಿಟ್ಟು ನೀವು ಎಚ್ ಕ್ರಾಸ್ಗೆ ಬಂದುಬಿಡಿ ಅಂದರು. ತಿರ್ಗಾ ಯಾಕೆ ಸರ್ ಅಂದರೆ ಸ್ವಲ್ಪ ಕಣ್ಣಿಗೆ ಏಟು ಬಿದ್ದೆ ಜಾಸ್ತಿ, ನೀವು ಅಲ್ಲಿ ಹೋಗ್ಬೇಕು, ಜೊತೆಗೆ ಬರ್ರಿ ಹೋಗೋಣ ಅಂದರು. ಅಲ್ಲಿಂದ ಬಂದೆ. ನೋಡಿದೆ ಹಾಸ್ಪಿಟ್ಲಾಗ ಮಗು ಕಣ್ಣು ಬಟ್ಟೆಯಲ್ಲಿ ಮುಚ್ಚಿಬಿಟ್ಟಿದ್ರು ಬ್ಯಾಂಡೇಜ್ ಆಗಿ. ಏನು ಸರ್ ಇದಂದರೆ ಮಗು ಹೊಡ್ಬಿಟ್ನು ಕಲ್ಲಲ್ಲಿ ಅಂತ ಹೇಳಿದ್ರು. ಏನು ಸರ್ ನೀವು ಇರಲಿಲ್ಲ ಸರ್, ನಾನು ಬಟ್ಟೆ ಒಣಗಿ ಒಣಗ್ದಾಕ್ದೆ ಅಂತ ಹೇಳಿದ್ರು ಅವರು. ಬಟ್ಟೆ ಮನೆಯಲ್ಲಿ ಆಮೇಲೆ ಬಂದ ತಕ್ಷಣ ಹುಡುಗರು ನನಗೆ ಹೇಳಿದ್ರು. ಆಮೇಲೆ ಏನು ಸರ್ ನೀವು ಬಟ್ಟೆ ಒಣಗಿದ್ರಿ, ಬೇರೆ ಇರಲಿಲ್ಲ ಸರ್ ಅಂದರೆ, ಇಲ್ಲ ಆ ಕಡೆ ಎಲ್ಲ ಇದ್ದರು ಹುಡುಗರು. ಬಂದು ಹೇಳಿದ ತಕ್ಷಣ ಬಾಯಿ ಕಣ್ಣು ನೀನು ಕಣ್ಣಲ್ಲಿ ನೀರು ಹೊಡ್ಬಿಟ್ಟು ಕ್ಲೀನ್ ಮಾಡ್ಕೊಂಡು ನನಗೆ ಚಿಂತಾಮಣಿಗೆ ಹಾಸ್ಪಿಟ್ಲ್ ಕರ್ಕೊಂಡು ಆಮೇಲೆ ಯಾವುದು ಇದು ಮೆಂಟೋ ಹಾಸ್ಪಿಟ್ಲ್ಗೆ ಹೋಗಿದ್ರು ಸರ್. ಅಲ್ಲಿ ಗೌರ್ಮೆಂಟ್ ಸಂಡೇ ರಜೆ ಇತ್ತು. ಅಲ್ಲಿಂದ ಅಲ್ಲಿ ತುಂಬ ನೆಗ್ಲೆಕ್ಟ್ ಮಾಡಿದ್ರು. ಮಗು ತುಂಬ ಹೆಂಗಂದ್ರೆ ಮಾಡ್ತಾಯಿತ್ತು, ನನಗೆ ಆಗಿಲ್ಲ ಅಂತ ತಡ್ಕೊಳಕ. ತಿರ್ಗಾ ಅಲ್ಲಿ ನಾನು ಡಿಸ್ಚಾರ್ಜ್ ಮಾಡ್ಕೊಂಡೋಗಿ ಇದು ಯಾವುದೋ ಒಂದು ಹಾಸ್ಪಿಟ್ಲ್ ಇಲ್ಲ MS ರಾಮಯ್ಯಲ್ಲಿ ನಾನು ಅಡ್ಮಿಟ್ ಮಾಡಿದ್ದೀನಿ ಸರ್.
ಕಾಣುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಗ್ಯಾರಂಟಿ ಕೊಡಲ್ಲ. ಮತ್ತೆ ಯಾಕಂದರೆ ನಾವು ಈ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದ್ರ ಮುಖಾಂತರ ನಮಗೆ ಇದೊಂದು ಏನಿದೆ ಪರಿಹಾರ ಮಾಡಿಕೊಡ್ಬೇಕು. ಸೊ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಹೆಂಗಂದ್ರೆ ಈ ಸಿಬ್ಬಂದಿ, ನಮ್ಮ ಪ್ರಿನ್ಸಿಪಾಲು ಮತ್ತು ಹಾಸ್ಟೆಲ್ ಸಿಬ್ಬಂದಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಸೊ ಏನಿದೆ ನೋಡ್ಬಿಟ್ಟು ಅವ್ರ ಪಾಪ ತೀರಾ ಬಡವರವರು, ಹಾಗಾಗಿ ಅವ್ರಿಗೇನೋ ಸ್ವಲ್ಪ ಪರಿಹಾರ ಕೊಡಿಸ್ಬೇಕಂತ ಮನವಿ ಮಾಡ್ತೀನಿ. ಸೈಯದ್ ಕಲೀಮ್ ಅಂತ ನಮ್ಮ ವಿಕ್ಟಮ್ ಅವರು ಮಾವ ಆಗ್ಬೇಕು ನಾನು. ಆ್ಯಕ್ಚುಲಿ ಏನಾಗಿದೆ ಅಂದರೆ, ನಮ್ಮ ಭಾನುವಾರದಂದು ಇವರು ಮಕ್ಕಳೇನೋ ಹಾಸ್ಟೆಲಲ್ಲಿ ಕಿತ್ತಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಿತ್ತಾಡ್ಕೊಂಡು ಒಂದು ಸ್ವಲ್ಪ ಕಣ್ಣಿಗೇನೋ ಏಟಾಗಿದೆ ಅಂತ ಹೇಳ್ಬಿಟ್ಟು ಪ್ರಿನ್ಸಿಪಾಲ್ ಕಾಲ್ ಮಾಡಿದ್ರು. ಸೊ ಅವ್ರ ತಂದೆಯವರೆಲ್ಲ ಹೋಗಿ ನೋಡಿದ್ರೆ ಮಗುಗೆ ತೀವ್ರ ಕಣ್ಣಿಗೆ ಡ್ಯಾಮೇಜ್ ಆಗಿ ಮತ್ತು ಅಲ್ಲಿಂದ ಮೆಂಟೋಗೆ ಕರ್ಕೊಂಡೋಗಿದ್ರು. ಸೊ ಮೆಂಟೋಗೆ ಕರ್ಕೊಂಡೋಗಿ ಮೆಂಟೋನಲ್ಲಿ ತೊಗೊಂಡಿಲ್ಲ, ಡೀಪ್ ಡ್ಯಾಮೇಜ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾರಾಯಣ ನೇತ್ರಾಲಯ ಕಳಿಸಿದ್ರು. ಸೊ ನಾರಾಯಣ ನೇತ್ರಾಲಯನಲ್ಲೂ ಅವ್ರ ಹತ್ರನೂ ಅಷ್ಟೊಂದು ಎಕ್ವಿಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಅವರು MS Ramaiah ಕರ್ಕೊಂಡೋಗಿ ಅಂತ ಹೇಳಿದ್ರು. ಸೊ MS ರಾಮಯ್ಯನಲ್ಲಿ ಕರ್ಕೊಂಡೋಗಿ ಅಲ್ಲಿ ಈ ಚೆಕಪ್ ಮಾಡಿಸಿದ್ರೆ ಅವರು ಪೊಲೀಸ್ ಕಂಪ್ಲೇಂಟ್ಗಾಗಿ ಒಂದು ಆಲ್ಮೋಸ್ಟ್ ಒಂದು 2 ಅವರ್ಸ್ ವೇಟ್ ಮಾಡಿಸಿದ್ರು. ಆಮೇಲೆ ಅದಾದಮೇಲೆ ಮತ್ತೆ ಮೆಡಿಕಲ್ ಆಫೀಸರ್ ಬಂದು ಅದನ್ನು ಎನ್ಕ್ವೈರಿ ಮಾಡಿದ್ರು. ಅದಾದಮೇಲೆ ಮತ್ತೆ ತಿರ್ಗಾ ಅವರು ಕಂಡೀಷನ್ಸ್ ಮಾಡಿದ್ರು. ಆಪ್ರೇಷನ್ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಕಂಡೀಷನ್ಸ್ ಏನಂದರೆ, ಅವ್ರು ಏನಂತಾರೆ ಅಂದರೆ, ಒಂದು ಕಣ್ಣು ನಾವು ಆಪ್ರೇಷನ್ ಮಾಡೋಕ್ಕಿಂತ ಮುಂಚೆ ಒಂದು ಕಣ್ಣು ನಾವು ಚೆಕ್ ಮಾಡ್ತೀರಿ, ಆ ಕಣ್ಣಿಂದ ಇನ್ನೊಂದು ಕಣ್ಣಿಗೆ ಏನಾದರೂ ಎಫೆಕ್ಟ್ ಆಗೋ ಥರ ಇದ್ದರೆ ನಾವು ಆ ಕಣ್ಣು ತೆಗಿತೀರಿ. ಅದ್ರ ಜೊತೆ ಏನಾದರೂ ಈಗ ಇನ್ನೊಂದು ಆ ಕಂಡೀಷನ್ ಕಣ್ಣು ತೆಗೆದ್ಬಿಟ್ಟು ಆರ್ಟಿಫಿಷಿಯಲ್ ಕಣ್ಣು ಹಾಕ್ತೀರಿ. ಬಟ್ ಇನ್ನೊಂದು ಏನಂದರೆ ಅದರಲ್ಲಿ ಕಂಡೀಷನ್ನು ನಾವು ಈಗ ಸದ್ಯಕ್ಕೆ ಕಣ್ಣು ಕಾಣ್ತಾ ಇದೆ, ಅಂಡ್ ಫ್ಯೂಚರಲ್ಲಿ 3 ತಿಂಗಳು ಕಾಣ್ಬೋದು, 4 ತಿಂಗಳು ಕಾಣ್ಬೋದು, ಗೊತ್ತಿಲ್ಲ. ಸೊ ಆ ಗ್ಯಾರಂಟಿ ನಾವು ಕೊಡಲ್ಲ, ಅದಕ್ಕೆ ನೀವು ಸೈನ್ ಮಾಡಿಕೊಡ್ಬೇಕು. ಆ ಕಣ್ಣು ಅದು ಹೋದರೆ ಮತ್ತೆ ನೀವು ಮೆಡಿಕಲ್ಗೆ ಕಂಪ್ಲೇಂಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅದೊಂದು ಬರ್ಸ್ಕೊಂಡ್ರು. ಸೊ ಅದಾದಮೇಲೆ ನಾವು ಬಂದು ಕಣ್ಣು ಆಪ್ರೇಷನ್ ಎಲ್ಲ ಮಾಡಿ ಈಗ ಆರ್ಟಿಫಿಷಿಯಲ್ ಕಣ್ಣು ಹಾಕಿದ್ದಾರೆ. ಮಗುಗೆ ನಿನ್ನೆ ಚೆನ್ನಾಗಿ ಡಿಸ್ಚಾರ್ಜ್ ಆಯಿತು. ಈಗ ಏನಾಗಿದೆ ಅಂದರೆ, ಅವತ್ತು ಇಮಿಡಿಯೇಟ್ ಆಗಿ ಅವ್ರ ತಂದೆಯವರು ಬರ್ಲಿಕ್ಕಾಗಿಲ್ಲ, ಎಮರ್ಜೆನ್ಸಿಲಿದ್ದರು. ಹಾಗಾಗಿ ಇವ್ರು ಬಂದು ದೊಡ್ಡಪ್ಪ ಬಂದು ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಈಗ ಅದಾದಾಗ್ಲಿಂದ ಒಂದು 2-3 ಡೇಸು ನಮ್ಮ ಹಾಸ್ಟೆಲ್ ಸಿಬ್ಬಂದಿ ಇದ್ದಾರಲ್ಲ, ಅವ್ರ ಕಡೆಯಿಂದ ಏನು ರೆಸ್ಪಾನ್ಸ್ ಇಲ್ಲ, ಯಾರೇ ಒಂದು ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲ, ಏನಾಗಿದೆ ಏನು ಅಂತೇಳ್ಬಿಟ್ಟು ಕೇಳಿ. ಯಾಕಂದರೆ ಅವರು ನೋಡಿದ್ದಾರೆ ಏನು ಇಶ್ಯೂ ಏನಾಗಿತ್ತು, ಕಣ್ಣು ಎಷ್ಟು ಡ್ಯಾಮೇಜ್ ಆಗಿದೆ ಅಂತೇಳ್ಬಿಟ್ಟು. ನಾವು ಎಲ್ಲ ನಮ್ಮ ಪ್ರೆಸ್ ಅವ್ರಿಗೆಲ್ಲ ಕಳಿಸಿದ್ದೀರಿ ಫೋಟೋಸು ಎಲ್ಲ. ಅಷ್ಟೊಂದು ಇಂಪ್ಯಾಕ್ಟ್ ಆಗಿದ್ರು ಒಂದು ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಅನ್ನೋದಿಲ್ಲ. ಯಾಕಂದರೆ ಇದಕ್ಕಿಂತ ಮುಂಚೆನೂ ಏನಾಗಿತ್ತಂದರೆ, ಅವನು ನಾವು ಒಂದು ರೆಫರೆನ್ಸ್ಗಿರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ರಿ. ಆ ವಿಡಿಯೋಲಿ ಹುಡುಗ ಏನು ಹೇಳ್ತಾ ಇದ್ದಾನಂದರೆ, ಇದಕ್ಕಿಂತ ಮುಂಚೆನೂ ಅವನು ಹುಡುಗ ಆವಾಗಾಗ ಹೊಡಿತಾ ಇದ್ನಂತೆ ಅವ್ರಿಗೆ. ಸೊ ಸುಮ್ಮನೆ ಆದ್ರೂ ಸುಮ್ಮನೆ ನಿಂತ್ಕೊಂಡಿದ್ರು ಹೋಗ ಈ ಕಡೆಯಿಂದ ಹಿಂಗೆ ಹಂಗೆ ಅಂತ ಹೊಡಿತಾ ಇದ್ನಂತೆ. ಆವಾಗಲೂ ಅವ್ರ ಪ್ರಿನ್ಸಿಪಲ್ಗೆ ಮತ್ತೆ ಯಾರು ಟೀಚರ್ಸ್ ಇದ್ದಾರಲ್ಲ ಅವ್ರು ಕಂಪ್ಲೇಂಟ್ ಮಾಡಿದ್ನಂತೆ ಈ ಥರ ಹೊಡಿತಾನಂತ. ಆದರೆ ಅವರು ಬೇಜವಾಬ್ದಾರಿನೇ ಅನ್ಬೋದು, ಆದ್ರೂ ಇದುವರೆಗೂ ಏನು ಆಕ್ಷನ್ ತೊಗೊಂಡಿಲ್ಲ. ಅವಾಗ ಏನಾದರೂ ಅವ್ರು ಆಕ್ಷನ್ ತೊಗೊಂಡಿದ್ರೆ ಈ ಥರ ಮೇಜರ್ ಇಂಪ್ಯಾಕ್ಟ್ ಏನು ಆಗ್ತಾ ಇರಲಿಲ್ಲ. ಸೊ ಅದರಿಂದಾಗಿ ನಾವು ಈಗ ನಿನ್ನೆ ಡಿಸ್ಚಾರ್ಜ್ ಮಾಡ್ಕೊಂಡ್ಬಂದು ಇವಾಗ ಅದೇ ಬಂದು ನಮ್ಮ ಚಿಂತಾಮಣಿ ಗ್ರಾಮಾಂತರ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾ ಇದ್ರಿ. ಸೊ ಇದರಿಂದ ಈಗ ಹೇಳೋದೇನಂದ್ರೆ ಫೈನಲ್ ಅದೇ ಇದನ್ನ ಈಗ ಅವನಿಗೆ ಕಂಪ್ಲೀಟು ಈಗ ಒಂದು ಸ್ವಲ್ಪ ದಿವಸ ಕಣ್ಣು ಕಾಣಿಸ್ತಾ ಇದೆ.
ಯಾರ ಬಗ್ಗೆ? ಯಾರ ಬಗ್ಗೆ?